ರಸ್ತೆ ಗುಂಡಿ ಮುಚ್ಚಲು ಇವತ್ತೇ ಡೆಡ್ಲೈನ್ ನೀಡಲಾಗಿದೆ. ಸಿಎಂ ಕೊಟ್ಟ ಡೆಡ್ಲೈನ್ ಇವತ್ತು ಸಂಜೆಗೆ ಎಂಡ್ ಆಗತ್ತೆ. ಗುಂಡಿ ಮುಚ್ಚುವ ಕೆಲಸಕ್ಕೆ ಹಲವು ರೀತಿಯಾದಂಥ ಸಮಸ್ಯೆಗಳು ಎದುರಾಗಿವೆ. ಹಾಗಾಗಿ ನವೆಂಬರ್ ಒಳಗೆ ರಸ್ತೆ ಗುಂಡಿಯನ್ನ ಮುಚ್ಚೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಗುತ್ತಿಗೆದಾರರಿಗೆ ಮಹೇಶ್ವರ್ ರಾವ್ ಈ ರೀತಿಯಾದಂಥ ಸೂಚನೆ ಕೊಟ್ಟಿದ್ದಾರೆ. ಮಳೆಯಿಂದಾಗಿ ಹಲವೆಡೆ ಡಾಂಪರ್ಗಳು ಕಿತ್ತು ಬಂದಿದೆ. ಗಡುವು ಮೀರಿದ್ರೂ ಕೂಡ ಸಿಲಿಕಾನ್ ಸಿಟಿಯಲ್ಲಿ ಗುಂಡಿ ಮುಕ್ತ ಆಗೋದು ಡೌಟ್ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ರಸ್ತೆ ಗುಂಡಿ ಮುಚ್ಚಲು ಶುರುವಾದ ಮಳೆ ಕಾಮಗಾರಿ ಸಮಸ್ಯೆ ಅಂತ ಹೇಳಿ ಜಿಬಿಎ ಆಯುಕ್ತರು ಹೇಳ್ತಾ ಇರುವಂತದ್ದು. ಅಂದ್ರೆ ಯಾವಾಗ ಈ ಒಂದು ಗುಂಡಿ ಮುಚ್ಚುವಂತ ಕಾಮಗಾರಿಯನ್ನ ಆರಂಭ ಮಾಡ್ತಾರೆ ಆ ಸಮಯದಿಂದಲೂ ಕೂಡ ಮಳೆಯಿಂದಾಗಿ ಸಾಕಷ್ಟು ಸಮಸ್ಯೆ ಆಯಿತು, ಮಳೆ ಆಗ್ತಾ ಇದೆ, ಹಾಗಾಗಿ ಬೇಗ ಕೆಲಸವನ್ನ ಮುಗಿಸೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಜಿಬಿಎ ಆಯುಕ್ತರು ಒಂದ್ ಕಡೆ ಹೇಳ್ತಾ ಇದ್ದಾರೆ. ಅಕ್ಟೋಬರ್ ತಿಂಗಳಿನಲ್ಲಿ ಸಿಲಿಕಾನ್ ಸಿಟಿಯಲ್ಲಿ ಮಳೆಯ ಅಬ್ಬರ ಬಹಳಷ್ಟಿತ್ತು. ಮಳೆಯಿಂದಾಗಿ ಗುಂಡಿ ಮುಚ್ಚುವಂತ ಪ್ರಕ್ರಿಯೆ ವಿಳಂಬವಾಗಿದೆ. ಈ ಮಧ್ಯೆ ಜಿಬಿಎ ಕಾಮಗಾರಿ ಜಾಗದಲ್ಲಿ ಜಲಮಂಡಳಿ ಕಾಮಗಾರಿ ಕೂಡ ಆಗ್ತಾ ಇದೆ. ಇದೆರಡರಿಂದಲೂ ಕೂಡ ಗುಂಡಿ ಮುಚ್ಚೋದಕ್ಕೆ ಮತ್ತಷ್ಟು ವಿಳಂಬ ಆಗ್ತಾ ಇದೆ. ಈಗಾಗಲೇ ಕೆಲವೆಡೆ ಗುಂಡಿಯನ್ನ ಜಿಬಿಎ ಮುಚ್ಚದೆ ರಸ್ತೆ ಕಾಮಗಾರಿ ಜೊತೆಗೆ ಒಳಚರಂಡಿ ಕಾಮಗಾರಿಯನ್ನು ನಡೆಸೋದಕ್ಕೆ ಜಲಮಂಡಳಿ ಪ್ರಸ್ತಾವನೆಯನ್ನ ಕೂಡ ಇಟ್ಟಿದೆ. ಒಟ್ಟಾಗಿ ಕಾಮಗಾರಿಯನ್ನ ನಡೆಸೋದಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿದೆ. ಈ ಜಲಮಂಡಳಿಯ ಮನವಿಯ ಬಗ್ಗೆ ಸದ್ಯದಲ್ಲಿ ಸರ್ಕಾರದ ಹಂತದಲ್ಲಿ ಏನೋ ಚರ್ಚೆ ಆಗ್ತಾ ಇದೆ. ಇನ್ನು ಕಳೆದ ಕೆಲವು ದಿನಗಳ ಹಿಂದೆ ಸಾಕಷ್ಟು ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬಿಬಿಎಂಪಿ ಹೋಗಿ ಜಿಬಿಎ ಏನೋ ಬಂತು, ಆದ್ರೂ ಕೂಡ ಈ ಗ್ರೇಟರ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು ಇವೆಲ್ಲವೂ ಕೂಡ ಹೆಸರಿಗೆ ಅಷ್ಟೇನಾ ಅನ್ನುವಂತ ಚರ್ಚೆಗಳು ಕೂಡ ಮುನ್ನೆಲೆಗೆ ಬಂದಿತ್ತು.
Pothole filling. The long-term solution is to ensure that the concerned areas are properly treated. ಈ ಮಳೆ ಬೀಳುವಾಗ ನಾವು ಪಾಟ್ ಹೋಲ್ ರಿಪೇರಿ ಮಾಡಿಟ್ಟಿದ್ರು ಸಹ ಅದರಲ್ಲಿ ಸಮಸ್ಯೆ ಖಂಡಿತ ಬರುತ್ತದೆ. ಯಾಕಂದರೆ ಫಿಟ್ಟಿಂಗ್ ಸರಿಯಾಗಿ ಆಗಲ್ಲ, ಮತ್ತು ಜನರು ಆಪಾದನೆ ಕೊಡ್ತಾರೆ, ಏನಂದರೆ ಇದು ಕೆಲಸ ಕಳಪೆ ಕೆಲಸ ಮಾಡಿಟ್ಟಿದ್ರಿ ಎಟ್ಸೆಟ್ರಾ. ಅದಕ್ಕೆ ನಾವು ಇದರ ಬಗ್ಗೆ ದೀರ್ಘವಾಗಿ ಚರ್ಚೆ ಮಾಡಿಕೊಂಡು ಎಲ್ಲಿ ಎಲ್ಲಿ ನಾವು ಒಂದು ಒಳ್ಳೆ ಸೊಲ್ಯೂಷನ್ ಕೊಡ್ಬೋದು ಅದರ ಬಗ್ಗೆ ಕ್ರಮ ತಗೊಳ್ತೀವಿ. ಸರ್ಕಾರಕ್ಕೆ ಸಹ ನಾವು ಒಂದು 2200 ಕೋಟಿ ಪ್ರಸ್ತಾವನೆ ಕಳಿಸಿದ್ದೀವಿ. ಒಂದು ನಮ್ಮ ಆರ್ಟೀರಿಯಲ್ ರೋಡ್ಸ್ ರಿಪೇರ್ ಮಾಡಲಿಕ್ಕೆ ಮತ್ತು ವಾರ್ಡ್ ರೋಡ್ಸ್ ರಿಪೇರ್ ಮಾಡಲಿಕ್ಕೆ. ಇದೆಲ್ಲ ನಾವು ಬೇಗನೆ ಚಾಲೂ ಮಾಡಿಬಿಟ್ರೆ ಈ ಬಹುತೇಕ ಈ ಪಾಟ್ ಹೋಲ್ ಸಮಸ್ಯೆ ಎಲ್ಲೆಲ್ಲಿ ನೀವು ಹೇಳ್ತಾ ಇದ್ರಿ ಅಂತ ಹೇಳಿದರೆ ಕೆಲವು ಜಾಗದಲ್ಲಿ ರೋಡೇ ಹಾಳಾಗಿದೆ, ಅದನ್ನು ಪಾಟ್ ಹೋಲ್ ರೋಡ್ ಅಂತ ಕರೀಲಿಕ್ಕೆ ಆಗಲ್ಲ, ಅದು ಡ್ಯಾಮೇಜ್ ರೋಡ್, ಅದು ರಿಪೇರ್ ಮಾಡಲೇಬೇಕಾಗ್ತದೆ. ಆ ಥರ ಎಲ್ಲ ಐಡೆಂಟಿಫಿಕೇಷನ್ ನಾವು.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿ. ಮಂಜುನಾಥ್, ಇನ್ನು ರಸ್ತೆ ಗುಂಡಿ ಮುಚ್ಚೋದಕ್ಕೆ ಇವತ್ತು ಒಂದು ಕಡೆ ಡೆಡ್ಲೈನ್ ಅನ್ನ ಕೊಡಲಾಗಿದೆ. ಆದ್ರೆ ರಸ್ತೆ ಗುಂಡಿ ಮುಚ್ಚುವಂತ ಕೆಲಸಕ್ಕೆ ಹಲವಾರು ಸಮಸ್ಯೆಗಳು ಎದುರಾಗಿದೆ ಅಂತ ಹೇಳಿ ಜಿಬಿಎ ಆಯುಕ್ತರು ಹೇಳ್ತಾ ಇರುವಂತದ್ದು. ಹಾಗಾಗಿ ಇವತ್ತು ಏನ್ ನೀಡಿರುವಂತಹ ಗಡುವು ಒಳಗಡೆ ಮುಗಿಸೋದಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಏನಾದ್ರೂ ಸೂಚನೆಯನ್ನ ನೀಡಲಾಗಿದೆಯಾ ಹೇಗೆ ಅಂತ ಹೇಳಿ?
ದಿವ್ಯಾದಾಸ್, ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳು ಸಾಕಷ್ಟು ಆಗ್ತಾ ಇದಾವೆ. ಸಾವಿರಾರು ಗುಂಡಿಗಳು ಇನ್ನೂ ಕೂಡ ಜೀವಂತವಾಗಿದ್ದಾವೆ. ಮುಚ್ಚುವಂತ ಕೆಲಸ ಜವಾಬ್ದಾರಿ ಹೊತ್ತಂತಹ ಜಿಬಿಎ ಅಧಿಕಾರಿಗಳು ಇನ್ನೂ ನಿರ್ಲಕ್ಷ್ಯತನ ತೋರಿಸುವಂತಹ ಕೆಲಸ ಮುಂದುವರೆದ ಭಾಗವಾಗಿ ಆಗ್ತಾ ಇದೆ. ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರು ಗುಂಡಿಗಳ ಮರ್ಯಾದೆ ಕಳೆಯುವಂತ ಕೆಲಸ ಆಗ್ತಾ ಇದೆ. ಸರ್ಕಾರಕ್ಕಿರುವಂತಹ ಪ್ರಶಂಸೆ ಹಾಳಾಗ್ತದೆ ಎನ್ನುವಂತ ನಿಟ್ಟಿನಲ್ಲಿ ಕಳೆದ 20 ದಿನಗಳ ಹಿಂದೆ ಸಿಎಂ ಸಿದ್ದರಾಮಯ್ಯನವರು 8 ವಲಯದ ಅಧಿಕಾರಿಗಳನ್ನ ಕರೆಸಿ ಜೊತೆಗೆ ಜಿಬಿಎ ಪ್ರಮುಖವಾದಂತಹ ಅಧಿಕಾರಿಗಳನ್ನ ಕರೆಸಿ ಸಭೆಯನ್ನ ಮಾಡ್ತಾರೆ. ಸಭೆಯಲ್ಲಿ ಮಾನ ಮರ್ಯಾದೆ ಬೆಂಗಳೂರಿಗೆ ಕಳಿಸಿರ್ತಕ್ಕಂಥ ಅಧಿಕಾರಿಗಳಿಗೆ ತಕ್ಕನಾದಂತಹ ಉತ್ತರವನ್ನ ಕೊಡ್ತಾರೆ. ಅವರ ವಿರುದ್ಧವಾಗಿ ಆಕ್ರೋಶನ ಹೊರಗಾಕುವಂತ ಕೆಲಸ ಮಾಡ್ತಾರೆ. ಯಾರೇ ಆದ್ರೂ ನಿರ್ಲಕ್ಷ್ಯತನವನ್ನ ತೋರಿಸುವಂತ ಕೆಲಸ ಆದ್ರೆ ಗುಂಡಿಗಳ ವಿಚಾರದಲ್ಲಿ ಕೂಡಲೇ ಅವರನ್ನ ಅಮಾನತು ಮಾಡುವಂತಹ ಎಚ್ಚರಿಕೆಯನ್ನು ಕೂಡ ಸಿಎಂ ಅವರು ಕೊಡ್ತಾರೆ. ಎಚ್ಚರಿಕೆ ಕೊಟ್ಟಂತಹ ಸಂದರ್ಭದಲ್ಲಿ ಇದೇ ತಿಂಗಳ 31ಕ್ಕೆ ಅಂದ್ರೆ ಇವತ್ತಿಗೆ ಡೆಡ್ ಲೈನ್ ಅನ್ನ ಕೊಡ್ತಾರೆ. 20 ದಿನಗಳ ಕಾಲ, ಹೆಚ್ಚು ಕಡಿಮೆ ಒಂದು ತಿಂಗಳ ಕಾಲ ನೀವು ಇರುವಂತಹ ಗುಂಡಿಗಳನ್ನ ಮುಚ್ಚಲೇಬೇಕು. ದೂರು ಯಾವುದೇ ಭಾಗದಲ್ಲಿ ದೂರು ಬಂದರೂ ಕೂಡ ಗುಂಡಿಗಳನ್ನ ಆದಂತಹ ಅನಿವಾರ್ಯ ಅಧಿಕಾರಿಗಳು ಇದೆ ಅನ್ನುವಂತಹ ಆಕ್ರೋಶ ಭರಿತವಾದಂತಹ ಮಾತುಗಳನ್ನ ಹೇಳಿ ಅವರ ವಿರುದ್ಧವಾಗಿ ಕ್ರಮಕ್ಕೆ ಮುಂದಾಗ್ತೇವೆ ಅನ್ನುವಂತ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಆದ್ರೆ ಬೆಂಗಳೂರಿನಲ್ಲಿರುವಂತಹ ಗುಂಡಿಗಳನ್ನ ಇನ್ನೂ ಅರ್ಧಕ್ಕರ್ಧ ಗುಂಡಿಗಳು ಹಾಗೇ ಇದಾವೆ. ಈ ಮುಚ್ಚುವಂತಹ ಕೆಲಸಕ್ಕೆ ನಾನಾ ರೀತಿಯಾದಂತಹ ಕಾರಣಗಳನ್ನ ಜಿಬಿಎ ಮುಖ್ಯ ಆಯುಕ್ತರಾಗಿರುವಂತಹ ಮಹೇಶ್ವರ್ ರಾವ್ ಅವರು ಕೂಡ ಕೊಡ್ತಾ ಇದ್ದಾರೆ. ವಿವಿಧ ಕಾಮಗಾರಿಗಳು, BWSSB ಕಾಮಗಾರಿ ಆಗ್ಬೋದು, ಪೈಪ್ಲೈನ್ ಒಳಗಡೆ ಇನ್ಸೈಡ್ ಮತ್ತು ಔಟ್ಸೈಡ್ ಇರುವಂತಹ ಕಾಮಗಾರಿ ಆಗ್ಬೋದು, ಜೊತೆಗೆ ಬೆಸ್ಕಾಂ ಕಾಮಗಾರಿ ಆಗ್ಬೋದು, ಅವೆಲ್ಲವೂ ಕೂಡ ಗುಂಡಿ ಮುಚ್ಚಲಿಕ್ಕೆ ನಮಗೆ ಅಡ್ಡಿ ಆಗ್ತಾ ಇದಾವೆ. ಇನ್ನೊಂದಷ್ಟು ದಿನ ಕಾಲಾವಕಾಶ ಸಿಎಂ ಅವರ ಬಳಿ ಹೋಗಿ ನಾವು ಮನವಿಯನ್ನ ಮಾಡ್ತೇವೆ, ಕಾಲಾವಕಾಶವನ್ನ ಕೊಡಿ ಅನ್ನುವಂತಹ ನಿಟ್ಟಿನಲ್ಲಿ ಕಾಲಾವಕಾಶವನ್ನ ಕೊಟ್ರೆ ಕೊಟ್ಟಿರುವಂತಹ ಡೆಡ್ ಲೈನ್ ಜೊತೆಗೆ ಇನ್ನೂ ಎಷ್ಟು ಗುಂಡಿಗಳಿದಾವೋ ಅವೆಲ್ಲವನ್ನೂ ಕೂಡ ಮುಚ್ಚುವಂತ ಕೆಲಸ ಮಾಡ್ತೇವೆ. ಸದ್ಯಕ್ಕಂತೂ ಅಡ್ಡಿ ಆಗ್ತಾ ಇದ್ದಿದ್ದು ಬೆಂಗಳೂರಲ್ಲಿ ಧಾರಾಕಾರವಾದಂತಹ ಮಳೆ ಏನ್ ಅಡ್ಡಿ ಆಗ್ತಾ ಇತ್ತು, ಆ ಮಳೆ ಸದ್ಯಕ್ಕಂತೂ ನಿಂತಿದೆ. ನಿಂತಹ ದಿನಗಳಲ್ಲಿ ಸದ್ಯಕ್ಕೆ ಈಗ ಮಳೆ ಇಲ್ಲದಂತ ಕಾರಣದಿಂದಾಗಿ ಗುಂಡಿಗಳೇನಿದ್ದವು ಎಲ್ಲೆಲ್ಲಿ ಅತಿ ಹೆಚ್ಚಾಗಿ ಜನರನ್ನ ಕಾಡ್ತಾ ಇದ್ದೇವೆ ಗುಂಡಿಗಳು, ಅಪಘಾತಗಳಿಗೆ ಸಾವು ನೋವುಗಳಿಗೆ ಕಾರಣ ಆಗ್ತಿರುವಂತ ಗುಂಡಿಗಳನ್ನ ಅವುಗಳನ್ನ ಮುಚ್ಚುವಂತ ಕೆಲಸ ನಾವು ಮಾಡ್ತೇವೆ ಅನ್ನುವಂತ ಭರವಸೆನ ಸದ್ಯಕ್ಕಂತೂ ಮಹೇಶ್ವರ ರಾವ್ ಕೊಡ್ತಾ ಇರುವಂತದ್ದು. Divya.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.